ಒಂದ್ ಫೋಟೋ ತೆಗೆದು ಬಂದ್ಬಿಡಿ. ಇಲ್ಲ ಸುತ್ತ ಯಾರು ನಿಂದಿರಬೇಡಿ, ಯಾರು ಹೊರಗೆ ಹೋಗ್ಬೇಡಿ. ಇಲ್ಲೆಲ್ಲ ಹೊರಗೆ ಬರ್ರಿ, ಎಲ್ಲರೂ ಹೊರಗೆ ಬರ್ರಿ. ಆರ್ ಸಾವಿರ ರೊಕ್ಕ ಆಡೋರ ಆಡೋರ ರೊಕ್ಕ ಆರ್ ಸಾವಿರ.
ನಿಮಗ ಈ ಪೈಲ್ವಾನ್ರ ಪರಿಚಯ ಹೇಳುವ ಅವಶ್ಯಕತೆ ಇಲ್ಲ, ಈಗಾಗಲೇ ಎಲ್ಲ ಗೊತ್ತೈತಿ. ನೀವು ಕುಸ್ತಿಯನ್ನು ಮಾತ್ರ ನೋಡ್ರಿ.
ನೋಡ್ರಿ, ಶಂಶೀರ್ ಪೈಲ್ವಾನ್ ಪಂಜಾಬ ಕರಿ ಚಡ್ಡಿ ಕರಿ ನೀಲ್ ಕ್ಯಾಪ್ ಹಾಕ್ಯಾನೆ ಮತ್ತು ದೇವಾ ತಾಪ ಆ ಕರಿ ಚಡ್ಡಿ ಅಡ್ಡು ಕಾಲು ನಿಲ್ಕ್ ಹಾಕ್ಯಾನೆ. ಇದೊಂದು ಅರ್ಧ ಬಾವಡಿ ಐತೆ ಅವನು.
ನೋಡ್ರಿ,
ಹಾ, ವಿಜಯ್ ಕಾಂಬ್ಳೆ ಸಾಹೇಬ್ರು, ಪಿ ಎಸ್ ಐ ಸಾಹೇಬ್ರು ಬಂದಾರ, ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ.
ಯಾರು ಇನ್ನೊಂದ್ರಿ, ಯಾರು ಮೈದಾನದಾಗ ಬರ್ತಕ್ಕದಲ್ಲ.
ಆಯ್ತು, ಕುಸ್ತಿ ಒಳಗ ನಂತರ ಯಾರು ಆದ್ರೆ ಅದಕ್ಕೆ ನೀವು ಏನ್ ಹಾಕಕ್ ನೀವ ಜವಾಬ್ದಾರಿ.
ಯಾಕಂದ್ರ ನಮ್ಮ ಪೊಲೀಸ್ ಸಿಬ್ಬಂದಿಗಳು, ನಮ್ಮ ಪೊಲೀಸ್ ಸಿಬ್ಬಂದಿಗಳು ಸಾಹೇಬರು ಬಹಳ ಒಂದು ಕಟ್ಟುನಿಟ್ಟಿನ ಆದೇಶ ಮಾಡ್ಯಾರು.
ಯಾರು ಬರಬೇಡಿ. ಆ ಸ್ವಲ್ಪ
ಯಾರು ಓಡೋಡಿ ಮೈದಾನದಾಗ ಬರುವಂಗಿಲ್ಲ. ಬಂದ್ರಂದ್ರ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾರೋ. ನೀವ್ ಎಲ್ಲಿ ಕೂಳ್ತಾರೆ ಅಲ್ಲೇ ಕುಳಿತು ಚಪ್ಪಾಳಿ ಮುಖಾಂತರ ಜೋರ ಚಪ್ಪಾಳಿ ತಟ್ರಿ.
ಈಗ
ಚಪ್ಪಾಳಿ ಮುಖಾಂತರ ಅವ್ರು ಹುರಿದುಂಬಿಸುದು. ನೋಡ್ರಿ, ಇದು ಪ್ರೀತಿಯ ಕುಸ್ತಿ, ಪ್ರೀತಿಯ ಕುಸ್ತಿ, ಇದು ಪ್ರೀತಿಯ ಕುಸ್ತಿ. ಖುಷಿಯಿಂದ ನೋಡ್ರಿ.
ಬಾಲಾರಪೇಕ್ಷೆ ಮನೋರಂಜನೆ ಕುಸ್ತಿ, ಮನೋರಂಜನೆ ಕುಸ್ತಿ. ಬಾಲಾರಪೇಕ್ಷೆ ಪುಷ್ಪೇಂದ್ರ ಪಹಲ್ವಾನ್ ಪಂಜಾಬ್ मैदान में जल्दी आओ बाबा. हाँ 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 हाँ, अंदर आओ, अंदर आओ रे बाबा. ಹಾ, ಇರ್ಲಿ ಇರ್ಲಿ ಇರ್ಲಿ. ತಾಪಾಗ ತಾಪ ಆದ್ಮೇಲೆ ಕುದುರೆ ಇರ್ತಾನ ನಾವು. ಹಾ, ತಾಪಾಗ ತಾಪ ಆದ್ಮೇಲೆ ತಲೆ ಮ್ಯಾಗ ಕುಂಡಿರ್ತಾನ. ಬಾಲಾರಪೇಕ್ಷೆ ಪುಷ್ಪೇಂದ್ರ ಪಂಜಾಬ್ ಬರೀ ದೌಡ್ ಬರ್ರಿ ಅಣ್ಣವ್ರ. ಬಾಲಾರಪೇಕ್ಷೆ ಪುಷ್ಪೇಂದ್ರ ಪಂಜಾಬ್ ಒನ್ ನಂಬರ್ ಕುಸ್ತದ. ಬರೀ ಕಣ್ಣು ಬೆಳಕಿಸಂದ್ರೆ ನೋಡಿ. ಹಾ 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 ಹಾ, ಏ ಆಗಿಲ್ಲ ಆಗಿಲ್ಲ ಆಗಿಲ್ಲ. ಹಾ ಹೌದಾ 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 ಹೌದಾ. ನಾಳೆ ಶಾಂತಿ ಶಾಂತಿ ಶಾಂತಿ. ನೋಡಿ, ರಸ್ತಾಗ ಹೋಗಿ ಬರೀ ಮಂದಿ ಯಾಕೋ ಬ್ಯಾಡ. ರಸ್ತಾಗ ಹೋಗಿ ಬರೀ ಬಾಳ ಮಂದಿ ಆಗ್ಬೇಡ, ಕಾಣಂಗಿಲ್ಲ. ಶಾಂತಿ ಶಾಂತಿ ಶಾಂತಿ. ನೋಡಿ, ಡಿಸ್ಕೋ ಶಾಂತಿ ಮಾತ್ರ ಬರ್ತಾನಕ್ಕೆ.
ಏ ಪೈಲ್ವಾನ್ ಹಿಡಿಬಾರ್ದು ಅಂತ ಹೇಳಿ.
ಸೋಮ ಸೋಮ ನೋಡ್ರಿ. ರಮೇಶ ರಮೇಶ
ಪ್ರೇಕ್ಷಕರು ಒಂದ್ ಮಿನಿಟ್, ಪ್ರೇಕ್ಷಕರು ಶಾಂತ
ತಿರುಗ್ಯಾರಿ ತಿರುಗ್ಯಾರಿ. ಹಾ ಹಾ
ಅವ್ರದ ಒಂದು ಮನರಂಜನೆ ಇನ್ನೂ ಬಹಳ ಐತಿ.
ಹಾ ನೋಡಿ ಆಡ್ರಿ.
ಮನರಂಜನೆ ಇನ್ನೂ ಬಹಳ ಐತಿ. ಇನ್ನು ಕುಸ್ತಿ ನೋಡಂಗಿಲ್ಲ ಅವ್ರು.
ಏ ಅವನ್ ಕೆಳಗ ಅವ್ನು ಹೇಳ್ತಾನ ಮ್ಯಾಲ ಏ ತಾಪ ಹ್ಮ್ ಇರ್ಲಿ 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 ಇರ್ಲಿ. ಶಾಂತಿ ನೋಡಿ, ಶಾಂತ ಇರ್ತೇವೆ ನೋಡಿ. ಹಾ, ಹಂಗ ಬೀಳ್ತಾನ ಅವ. ಏ ಪೈಲ್ವಾನ್, ए पंजाब नहीं कर्नाटक है बाबा. ಹಾ ಹಾ ಬಂದ್ ಮನೆ ನಂಬರ್ ಕಡೆ ಬಂದಾರ್ರಿ.
ನೋಡ್ರಿ, ಇಷ್ಟೆಲ್ಲಾ ನೀವು ಖುಷಿಯಿಂದ ನೋಡುವಂತ ಕುಸ್ತಿಯನ್ನ ನೋಡ್ರಿ, ಆಡ್ಸುವಂತವ್ರು ಬಡಿಬೇಡ ಅಂತ ಹೇಳ್ರಿ. ಪ್ರೇಕ್ಷಕರಿಂದ ಬಂದಂತ ಮಾಹಿತಿ ಬಡಿ ಹೇಳ್ರಿ.
ಏಪ ಕುಸ್ತಿ ಕಾವಿನ ಆ ಶಾಂತಿ ಶಾಂತಿ ಶಾಂತಿ. ಯಾಕೆ? ಏ ಪೈಲ್ವಾನ್, ए पंजाब पहलवान, झगड़ा मत करो रे बाबा, झगड़ा मत करो. समाधान.
ಹಾ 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 ಓಡಪ್ಪ ಇಲ್ಲಿ, ಓಡಪ್ಪ ಇಲ್ಲಿ. ಹಾ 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 ಬೇರೆ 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 ದೇವಾ ತಾಪಾಗಲ್ ಮಗಳ ಮಗಳ ತಂದ.
ನೋಡ್ರಿ, ಈ ಒಂದ ಇಷ್ಟೆಲ್ಲಾ ಜನಗಳನ್ನ ರಂಜಿಸಲು ನಮ್ಮ ರಮೇಶಣ್ಣ ಮುಕ್ರೆ ಅವರು, ಕಲ್ಲಪ್ಪಣ್ಣ ಶಿವ ಅವರು, ಸಚಿನ್ ಪೂಜಾರಿ ಅವರು ನೇಪಾಳದಿಂದ ವಿಮಾನ ಮುಖಾಂತರ ಅವ್ರು ಬಂದವ್ರ ಇಲ್ಲಿ. ಚಪ್ಪಾಳೆ ಬೇಡ್ರಿ, ಚಪ್ಪಾಳೆ ಬೇಡ್ದು ಕುಸ್ತಿ ನೋಡ್ರಿ, ಜೋರ ಚಪ್ಪಾಳೆ ಬೇಡ್ರಿ.
ಹೇಳಿ, ನೇಪಾಳದಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ವಿಮಾನ ತಂದೈತೆ ಅವ್ನು. ಪಗಾರಿ ಆಸ್ತಿ ಕುಸ್ತಿ ಬೇರೆ. ಹಾ, ನೇಪಾಳದಿಂದ ಬರ್ಸೈತಿ ವಿಮಾನದಾಗ. ಆಡ್ತಾರೆ.
ಬಹಳ ಒಂದ ಪುಷ್ಪೇಂದರ್ ಪೈಲ್ವಾನ್ ಒಂದೇ ನಂಬರ್ದವ್ರು ಮೈದಾನ ಬರ್ಬೇಕು. ಪುಷ್ಪೇಂದರ್ ಪೈಲ್ವಾನ್ ಒಂದೇ ನಂಬರ್ದವ್ರು ಬರ್ಬೇಕು.
ಪುಷ್ಪೇಂದ್ರ ಪೈಲ್ವಾನ್, ಪುಷ್ಪೇಂದ್ರ ಪೈಲ್ವಾನ್ ಬರ್ಬೇಕ್ರಿ.
ಪ್ರೇಕ್ಷಕರು ಶಾಂತ ರೀತಿಯಿಂದ ಕುಸ್ತಿ ನೋಡ್ರಿ. ಅವ್ರದಿಂದ ಬಹಳಷ್ಟು
ಏ ನೀರು ಕೊಡ್ರಿ, ಯಾರೋ ಸ್ವಲ್ಪ ನೀರು ಕೊಡಿ ಪಾಪ ಆಟ್ಲಿ. ನಿನಗೆಲ್ಲ ಪೈಲ್ವಾನ್ ಕೊಡ್ರಿ.
ನೀರಿನ ಬಾಟ್ಲಿ
ನಾ ಸಂಜೆ ಕೊಂಡೆ ರಾತ್ರಿ ಕುಡಿತೀನಿ.
ನೀರಿನ ಬಾಟ್ಲಿ ಇದ್ರ ನೋಡ್
ನೀರೇ ಬಾಟ್ಲಿ ಕೊಡಿ.
ನೋಡ್ರಿ. ನಮ್ಮ ಕ್ಷೇತ್ರದ ನಮ್ಮ
ಶಾಂತಿ ಶಾಂತಿ. ಏ, ಯಾರು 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 ಹೊರಗೆ ಬರ್ಬಾರ್ದು. ಹೊರಗೆ ಬರ್ರಿ. ಯಾರು ಒಳಗೆ ಹೋಗತಕ್ಕದ್ದಲ್ಲ.
ಯಾರು ಹೊರಗೆ ಹೋಗ್ಬೇಡಿ. ಏ ಲಕ್ಷ್ಮಣ ಹೊಸಬನ್ನಿ, ಬರ್ರಿ ಹೊರಗೆ ಬರ್ರಿ. ಏ ಲಕ್ಷ್ಮಣ ಹೊರಗೆ ಬರ್ರಿ.
ಈ ಕುಸ್ತಿಯ ಸವಿಯನ್ನ ನಮ್ಮ ಕ್ಷೇತ್ರದ ಎಂ ಎಲ್ ಎ ಸಾಹೇಬರು ಕೂಡ ಅವರು ಕೂಡ ಈ ಕುಸ್ತಿಯ ಸವಿಯನ್ನ ಸವಿದರು.
ಏ ಅತ್ತ ಹೋಗ್ರಿ, ಅತ್ತ ಹೋಗ್ರಿ. ಎಲ್ಲರೂ ಎದ್ದು ಬರ್ರಿ ಆ ಕಡೆ.
ನಮ್ಮ
ಎಲ್ಲಿ ಬರ್ರಿ, ಎಲ್ಲಿ ಹೋಗ್ರಿ?
ಕಣ್ಣೂರು ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದಂತ ಬಸವರಾಜ್ ಕಣ್ಣೂರು ಸರ್ ಅವರು ಈ ಎಲ್ಲಾ ಗಣ್ಯರು ಈ ಕುಸ್ತಿಯನ್ನು ಸವಿದರು.
ಬಾಲಾ ರಫೀಕ್ ಶೇಖ್, ಪುಷ್ಪೇಂದ್ರ ಪಂಜಾಮ ಮತ್ತು ಸಿಕಂದರ್ ಶೇಖ್ ಒಗೆದವರು. ಕಾಲಿಗೆ ನಿಲ್ಕೆ ಹಾಕ್ಯಾರ, ಕರಿ ಶರ್ಟ್ ಹಾಕ್ಯಾರ.